ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಬನಶಂಕರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇವತ್ತು ಅಮಾವಾಸ್ಯೆ ಇದೆಯಲ್ಲ, ಅದಕ್ಕೋಸ್ಕರ. ಹಂಗಾಗಿ ಬೆಳಗ್ಗೆನೆ ದೇವ್ರ ಸಾಮಾನೆಲ್ಲ ತೊಳೆದು ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಂದರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡಿದೆ. ಮನೆಯೆಲ್ಲ ಒರೆಸಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ದೀನಿ. ಮತ್ತೆ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇದು ಬನಶಂಕರಿ ದೇವಸ್ಥಾನಕ್ಕೆ ನಿಂಬೆಹಣ್ಣು ದೀಪ ಹಚ್ತೀನಿ. ಹಾಗಾಗಿ ಇಲ್ಲೇ ರೆಡಿ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಮತ್ತೆ ಅಲ್ಲೆಲ್ಲ ಸಿಗಲ್ಲ, ಆಮೇಲೆ ರೇಟ್ಗಳು ಜಾಸ್ತಿ. ಅದಕ್ಕೋಸ್ಕರ ನಾನು ಮನೇಲೆ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತೀನಿ. ಅಲ್ಲೇನು ದೀಪ ಹಚ್ಚೋದು, ಅಲ್ಲಿ ಒಂದು ತೊಗೊಂಡ್ರೆ ಒಂದು ಕೊಡಲ್ಲ ಅಂತಾರೆ, ಫುಲ್ಲು ಸೆಟ್ಟೇ ತೊಗೋಬೇಕು ಅಂತಾರೆ. ಆ ಥರ ಎಲ್ಲ ದಂಧೆ ಮಾಡ್ತಾರೆ ಫ್ರೆಂಡ್ಸ್ ಅಲ್ಲಿ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಮನೇಲಿ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡೋಗೋದು. ಬನ್ನಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ನೋಡೋಣ. ನೋಡಿ ಫ್ರೆಂಡ್ಸ್, ಇದು ದೀಪ ಹಚ್ಚೋದಕ್ಕೆ ನಾನು ಅಲ್ಲೆಲ್ಲ ಹೋಗಿ ತೊಗೊಂಡು ಇದು ಮಾಡ್ಕೊಂಡು ಕುತ್ಕೊಳ್ಳಲ್ಲ, ಇಲ್ಲೇ ರೆಡಿ ಮಾಡ್ಕೊಂಡು ಹೋಗ್ತೀನಿ. ಅಲ್ಲೇನಾದ್ರು ದೀಪ ಹಚ್ಬಿಟ್ಟು ಕೈ ಮುಕ್ಕೊಂಡು ಬರೋದು ಅಷ್ಟೇ. ಆಮೇಲೆ ಜನ ರಶ್ ಇರ್ತಾರೆ, ಇವತ್ತು ಅಮಾವಾಸ್ಯೆ ಅಲ್ವಾ, ಜನ ತುಂಬಾನೇ ರಶ್ ಇರುತ್ತೆ. ಫಸ್ಟ್ಗೆ ನಾನು ಇದೆಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಐದು ನಿಮ್ ನಾನು ಒಂಬತ್ತು ನಿಂಬೆಹಣ್ಣು ಹಚ್ತೀನಿ, ಒಂಬತ್ತು ದೀಪ ಹಚ್ತೀನಿ ಯಾವಾಗ್ಲೂ. ಒಂದು ಎರಡು ಆ ಥರ ಎಲ್ಲ ಹಚ್ತಾರೆ, ನಾನು ಯಾವಾಗ್ಲೂ ಒಂಬತ್ತೇ ಹಚ್ಚೋದು. ಇಲ್ಲಿಗೆ ಹೋಗ್ಲಿ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ಲಿ, ಬನಶಂಕರಿ ಚಾಮುಂಡಿ ಬೆಟ್ಟಕ್ಕೆ ಎರಡಕ್ಕೆ ಹೋದಾಗ ಹಚ್ತೀನಿ. ಇನ್ನೂ ಎಲ್ಲಾದರೂ ಹೋದರೆ ಒಂಬತ್ತೇ ಹಚ್ಚೋದು, ಅದಕ್ಕಿಂತ ಕಮ್ಮಿ ಹಚ್ಚಲ್ಲ. ಅದು ನಾನು ಆಗಿನಿಂದನೂ ಮಾಡ್ಕೊಬಂದಿರೋದು. ಇವಾಗ ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ನಿಮ್ಮ ಅಲ್ಲೆಲ್ಲ ಹೋಗಿ ಹಿಂಡ್ಕೊಂಡು ಚೆಲ್ಕೊಂಡು ಕುತ್ಕೊಳ್ಳೋ ಬದಲು ಮನೇಲೇ ಮಾಡಿಕೊಂಡು ನೀಟಾಗಿ ತೊಗೊಂಡೋಗ್ಬಿಟ್ರೆ ಅಲ್ಲಿ ನೀಟಾಗಿ ಇಟ್ಕೊಂಡು ಐದು ನಿಮಿಷದಲ್ಲಿ ಹಚ್ಬಿಟ್ಟು ಬರ್ಬೋದು. ಆಮೇಲೆ ರಶ್ ಬೇರೆ ಇರುತ್ತಲ್ವಾ, ಹಾಗಾಗಿ ಬೇಗ ಬೇಗ ಆಗುತ್ತೆ. ಓಕೆನಾ? ಆಮೇಲೆ ರಸನೂ ಸುಮ್ಮನೆ ವೇಸ್ಟ್ ಆಗುತ್ತೆ. ಇವಾಗ ಮನೇಲೇ ಯೂಸ್ ಮಾಡಿಕೊಂಡ್ರೆ ಚಿತ್ರಾನ್ನ ಮಾಡ್ಕೋಬೋದು ಅಲ್ವಾ. ಸುಮ್ಮನೆ ಇವಾಗ ಅಲ್ಲಿ ಹೋದ್ರೆ, ನಾನು ಅಲ್ಲಿ ಹೋದ್ರೂ ಬಿಸಾಕಲ್ಲ, ಅಲ್ಲಿ ಆಲ್ರೆಡಿ ಚೆಲ್ಲಕ್ಕೆ ಇಟ್ಟಿರ್ತಾರೆ, ನಾನೇನು ಚೆಲ್ಲೋದಕ್ಕೆ ಹೋಗಲ್ಲ. ಅಲ್ಲೂ ನಿಂಬೆಹಣ್ಣು ಈ ಥರ ಡಬ್ಬ ತಗೊಂಡು ಹೋಗ್ಬಿಟ್ಟು ಆ ಡಬ್ಬಕ್ಕೆ ಹಾಕ್ಕೊಂಡೇ ತೊಗೊಬರ್ತೀನಿ, ವೇಸ್ಟ್ ಮಾಡೋಕ್ಕೆ ಹೋಗಲ್ಲ ನಾನು. ನೋಡಿ, ಈ ರೀತಿ ಎಲ್ಲ ಹಿಂಡ್ಕೊಂಬಿಟ್ಟು ಇಟ್ಕೋತಾ ಇದ್ದೀನಿ. ಹಣ್ಣು ಚೆನ್ನಾಗಾಗಿದ್ರೆ ಏನೂ ಆಗಲ್ಲ. ಇದೇನಾರ ಗಟ್ಟಿ ಇದ್ದರೆ ತೂತಾಗ್ಬಿಡುತ್ತೆ, ದೀಪ ಹಚ್ಚೋಕ್ಕಾಗಲ್ಲ, ಎಣ್ಣೆ ಎಲ್ಲ ಸೋರುತ್ತೆ. ಈ ಥರ ಮೆತ್ತಗಿದ್ರೆ ಏನಿಲ್ಲ, ಹಚ್ಬೋದು, ಚೆನ್ನಾಗಿರುತ್ತೆ. ಇದು ಅಕ್ಕಿ ತೊಗೊಂಡಿದ್ದೀನಿ, ಅದೇ ತಟ್ಟೆಗೆ ಹಾಕ್ಕೊಳ್ಳೋಕ್ಕೆ. ಇದು ಎಕ್ಸ್ಟ್ರಾ ಪೂಜೆ ಮಾಡ್ಕೊಳ್ಳೋಕ್ಕೆ, ನಿಂಬೆಹಣ್ಣು ಇವತ್ತು ಅಮಾವಾಸ್ಯೆ ಇದೆಯಲ್ಲ, ಒಂದು ಅಂಗಡಿಗೆ ಇಡೋಣ ಅಂತ. ಇದು ಬಂದ್ಬಿಟ್ಟು ಕರ್ಪೂರ, ಅರಿಶಿನ, ಕುಂಕುಮ, ಇದು ಬತ್ತಿ ತೊಗೊಂಡಿದ್ದೀನಿ. ಎಣ್ಣೆ ಹಾಕ್ಕೋಬೇಕು ಅದಕ್ಕೆ. ಮತ್ತು ಊದ್ಗಡ್ಡಿ, ಕರ್ಪೂರನೂ ಇದೆ, ಊದ್ಗಡ್ಡಿ ಒಂದು ಎತ್ಕೋತೀನಿ. ಆಮೇಲೆ ಅಲ್ಲೇನು ಈ ಈ ಟೈಮಲ್ಲಿ ಸರಿಯಾಗಿ ಏನು ಪೂಜೆನೂ ಮಾಡ್ಕೊಡಲ್ಲ, ಎಲ್ಲನೂ ಗಡಿಬಿಡಿನೇ ಮಾಡ್ತಾರೆ. ಹಂಗಾಗಿ ನಾವೇನು ಪೂಜೆ ಮಾಡಲ್ಲ, ಅದನ್ನೇ ಮುಂಡಿಗೆ ಹಾಕ್ಬಿಟ್ಟು ದುಡ್ಡನ್ನ ಕೈ ಮುಕ್ಕೊಂಡು ಈ ಆರತಿ ಬೆಳಗಿರ್ತೀವಲ್ಲ, ಕೈ ಮುಕ್ಕೊಂಡು ಬರೋದು. ಬೆಳಗ್ಗೆನೇ ಹೋಗ್ಬೋದು, ಬೆಳಗ್ಗೆ ತುಂಬಾ ರಶ್ ಇರುತ್ತೆ ಫ್ರೆಂಡ್ಸ್. ಅಂದರೆ ಸಂಜೆ ಸ್ವಲ್ಪ ಕಮ್ಮಿ ಇರುತ್ತೆ, ಸಂಜೆನೂ ಆಗುತ್ತೆ, ಯಾಕಂದರೆ ಎಲ್ಲ ಡ್ಯೂಟಿಗೆ ಹೋಗಿ ಬರೋ ಟೈಮ್ ಇರುತ್ತಲ್ಲ, ಬಂದು ತುಂಬ್ತಾರೆ. ಆದ್ರೂ ಬೆಳಗ್ಗೆಗಿಂತ ಸಂಜೆ ಪರವಾಗಿಲ್ಲ, ಒಂಚೂರು ಪರವಾಗಿಲ್ಲ. ಆಮೇಲೆ ಆದ್ರೂ ನಾನು ಬೆಳಗ್ಗೆನೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ದೇವ್ರ ಸಾಮಾನೆಲ್ಲ ತೊಳೆಯೋದಿತ್ತು. ಹಂಗಾಗಿ ಏನೂ ತೊ ಮಾಡೋಕ್ಕಾಗಲಿಲ್ಲ. ಅದು ದೇವ್ರ ಸಾಮಾನು ಬೇರೆ ಎಲ್ಲ ತೊಳೆದು ನೀಟ್ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳಿದೆ ಸಂಜೆ ಹೋಗೋಣ ಅಂತ.
ನಮ್ಮ ನಾಲ್ಕು ಗಂಟೆ ಹಂಗೆ ಹೋಗೋಣ. ಅಲ್ಲಿಗೆ ನಾಲ್ಕೂವರೆಗೆ ತೆಗಿತಾರೆ ಬಾಗಿಲು. ನಾವು ಇಲ್ಲಿಂದ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗೋಕೆ ಟ್ರಾಫಿಕ್ ಎಲ್ಲ ಫೇಸ್ ಮಾಡೋಕ್ಕೆ ಒನ್ ಅವರೇ ಬೇಕು. ಹಂಗಾಗಿ ಹೋದರೆ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಎಂಟು ಗಂಟೆ ಆಗುತ್ತೆ ಫ್ರೆಂಡ್ಸ್. ನಾವು ನಾಲ್ಕು ಗಂಟೆಗೆ ಹೋದರೆ ಐದು, ಆರು, ಏಳು, ಏಳು ಗಂಟೆ, ಎಂಟು ಗಂಟೆ ಹತ್ತತ್ರ ಆಗ್ಬಿಡುತ್ತೆ. ಯಾಕಂದರೆ ಅಷ್ಟೊಂದು ಜನ ಇರ್ತಾರಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋದು ಅಲ್ವಾ. ದೇವಸ್ಥಾನಕ್ಕೆ ಹೋದ್ನ ಅದು ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂದರೆ ಜಾಸ್ತಿ ಆಗುತ್ತೆ. ಹೋಗಿ ಸ್ನಾನ ಮಾಡ್ಕೋಗು. ನೋಡಿ, ನನ್ನ ಮಗ ಸ್ನಾನ ಮಾಡ್ಕೊಳ್ಳಲ್ಲ ಅಂತ ಹಠ. ನಿನ್ನೆ ಮಾಡಿದೆ ಇವತ್ತು ಮಾಡಬೇಕಾ, ಮಾಡಲ್ಲ ಅಂತಿದ್ದಾನೆ. ನಾನು ಮಾಡ್ಕೊಳ್ಳೋ, ಮೈ ತೊಳ್ಕೊಳ್ಳೋ ಅಂತ ಹೇಳ್ತಾ ಇದ್ದೀನಿ. ಈ ಥರ ಮಾಡ್ಕೊಂಡ್ರೆ ಆಯಿತು, ಇಷ್ಟೇ ನೋಡಿ. ಈ ಥರ ಮಾಡಿ ಅರಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇದು ಹಿಂಗೇನೇನು ಏನು ತೆಗಿಯಂಗಿಲ್ಲ. ಇದೆಲ್ಲ ತೆಗೆದ್ರೆ ಕಿತ್ತೆ ಹೋಗುತ್ತೆ ಅದು ಅಷ್ಟೇ. ನಾವೇನಾದ್ರೂ ಇದೆಲ್ಲ ತೆಗಿಯಕ್ಕೆ ಹೋದರೆ ಕಿತ್ಲೆಂದಾದರೆ ಬರುತ್ತೆ, ಅದ್ರ ಇದ್ರಲ್ಲಿ ಬರಲ್ಲ. ಈ ಥರ ತೆಗಿಯಕ್ಕೆ ಹೋದರೆ ಎಲ್ಲ ಕಿತ್ತೋಗುತ್ತೆ, ತೂತಾಗ್ಬಿಡುತ್ತೆ. ಹಾಗಾಗಿ ಸುಮ್ಮನೆ ಹಿಂಗೆ ಉಲ್ಟಾ ತಿರುಗಿಸ್ಕೊಂಡು ನೀಟ್ ಮಾಡಿಕೊಂಡ್ರೆ ಸಾಕು ಅಷ್ಟೇ, ಇನ್ನೇನಿಲ್ಲ. ನೋಡಿ, ಈ ರೀತಿ ಮಾಡಿಕೊಂಡು ಇದಕ್ಕೆ ಅರಶಿನ ಕುಂಕುಮ ಎಲ್ಲ ಇಟ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಟ್ರೆ ಆಯಿತು. ಅದೇ ಮಾಮೂಲಿ ಈ ಪ್ಲೇಟ್ ತೊಗೋತೀನಿ. ಆಮೇಲೆ ಇವಾಗ ಪ್ಲೇಟ್ ಯೂಸ್ ಮಾಡೋಂಗಿಲ್ವಂತೆ ಅಲ್ಲಿ. ಎಲ್ಲ ಅದೇನೋ ಅದೇ ಎಲ್ಲ ತುಂಬ ಹಚ್ತಾರಲ್ವ ಅಲ್ಲಿ ದೀಪನ, ಹಂಗಾಗಿ ಅದು ಇದಾಗ್ಬಿಟ್ಟಿದೆ, ಬೆಂಕಿ ಹತ್ಕೊಂಡ್ಬಿಟ್ಟಿತ್ತಂತೆ. ಅದು ನಾನು ತುಂಬ ದಿನ ಲೇಟ್ ಆಯಿತು, ಹೋಗಿರಲಿಲ್ಲ ನಾನು. ಅವತ್ತು ಹೋದರೆ ಎಲ್ಲೂ ದೀಪ ತಟ್ಟೆನೇ ಇಟ್ಟಿಲ್ಲ ಪ್ಲೇಟ್. ನಾನು ಎಲ್ಲ ತೊಗೊಂಡಿದ್ದೀನಿ, ಪ್ಲೇಟ್ ಅಲ್ಲೇ ತೊಗೊಳ್ಳೋಣ ಬಿಡು ಅಂತ ಬಂದು ಹೋಗಿದ್ದೀನಿ, ಪ್ಲೇಟೇ ಇಲ್ಲ. ಎಲ್ಲ ಈ ಥರ ಪ್ಲೇಟ್ ಕೊಡ್ತೀನಿ ಅಂತಿದ್ರು ಅಷ್ಟೇ ಇಲ್ದು ಐವತ್ತು ರೂಪಾಯಿ, ನೂರು ರೂಪಾಯಿ ಕೊಡಿ, ಬಂದಮೇಲೆ ಇಪ್ಪತ್ತು ರೂಪಾಯಿ ಏನೋ ಅನಿಸುತ್ತೆ ಮೋಸ್ಟ್ಲಿ. ಹ್ಞೂ ಇಪ್ಪತ್ತು ರೂಪಾಯಿ ಬಂದಮೇಲೆ ಕೊಡಿ ಇಪ್ಪತ್ತು ರೂಪಾಯಿ, ಐವತ್ತು ಕೊಟ್ಟೋಗಿ ತಟ್ಟೆ ಕೊಡೋಗಿ ಇನ್ನು ಮೂವತ್ತು ವಾಪಸ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅಂದರೆ ನಮ್ಗೆ ಗೊತ್ತಿಲ್ಲ. ನಾನು ಕೊನೆಗೆ ಹುಡಿಕೊಂಡು ಯಾವುದೋ ಒಂದು ಅಂಗಡೀಲಿ ಕೇಳಿದ್ರೆ ಎಲ್ಲಿ ಹಚ್ತೀರಾ ಅಂದರು. ಹಿಂಗೆ ಅಲ್ಲೇ ಹಚ್ಚಕ್ಕೆ ಅಂದರೆ ಅಯ್ಯೋ ಅಲ್ಲಿ ಈ ಥರ ಆಗಿತ್ತು, ಏನಕ್ಕೆ ಬೆಂಕಿ ಹತ್ಕೊಂಡ್ಬಿಟ್ಟಿತ್ತು, ಅದು ಇದ್ರದ್ದು ಯೂಸ್ ಮಾಡೋಂಗೆ ಇಲ್ಲ ಪ್ಲೇಟು ಅಂತ ಹೇಳಿದ್ರು. ಆ ಸ್ಟೀಲ್ದೇ ಯೂಸ್ ಮಾಡಬೇಕು, ನೀವು ದೀಪ ಎಲ್ಲ ಹಚ್ಬಿಟ್ಟು ಅದನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ತಟ್ಟೆ ತೊಗೊಂಡು ಹೋಗ್ಬೇಕು ಅಂತ. ಆವಾಗ ಗೊತ್ತಾಯಿತು ನಮಗೆ, ಓ ಈ ಥರ ಬೇರೆ ಆಗಿದೆ ಅಂತ. ಆವಾಗ ಈ ತಟ್ಟೆ ಅಲ್ಲೆಲ್ಲ ಹುಡುಕಿ ಐವತ್ತು ರೂಪಾಯಿನೋ ಏನೋ ಕೊಟ್ಟು ತಗೊಬಂದೆ. ಹುಡಿಕೊಂಡು ಹೋದ್ವಿ ಎಲ್ಲೋ, ಇನ್ನೇನು ಮಾಡೋದು ಅಂದ್ಬಿಟ್ಟು. ನನ್ನ ಮನೆಯಿಂದ ಹಿತ್ತಾಳೆದು ಇದೆ ಮೇಲೆ ಇಟ್ಬಿಟ್ಟಿದ್ದೀನಿ. ಇವಾಗ ಅದೇ ಹೋಗಿರ್ಲಿಲ್ವಲ್ಲ ತುಂಬ ದಿನ ಆಯಿತು, ಇವಾಗ ತಗೊಬಂದು ಮೇಲಿದೆ ತೆಗ್ದು ಇಟ್ಕೋಬೇಕು. ಒಂದು ಎರಡು ಮೂರು ಇದೆ, ತೆಗೆದ್ಬಿಟ್ಟು ಇಟ್ಕೋಬೇಕು. ನೋಡಿ, ಕುಂಕುಮ ಎಲ್ಲ ಇಟ್ಕೊಂಡ್ಬಿಡ್ತೀನಿ ಇಲ್ಲೇ. ಮತ್ತೆ ಅಲ್ಲೆಲ್ಲ ಹೋಗಿ ಏನು ಇರಬಾರ್ದು ಅಲ್ಲಿ ಕೆಲಸ. ಮಾಮೂಲಿ ಹೋಗಿ ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು, ಆಮೇಲೆ ಅಲ್ಲಿ ಜಾಸ್ತಿ ಹೊತ್ತು ಬಿಡೋದೇ ಇಲ್ಲ ಫ್ರೆಂಡ್ಸ್. ಜನ ರಶ್ ಇರ್ತಾರಲ್ವ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಹೋಗಿ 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 ಅಂತ ಇರ್ತಾರೆ. ಹಂಗಾಗಿ ಅದಕ್ಕೆ ಇದೆಲ್ಲ ರೆಡಿ ಮಾಡ್ಕೊಂಡು ಹೋಗ್ಬಿಟ್ರೆ ಬೇಗನೆ ಹೋಗಿ ಮಾಡ್ಕೊಂಬರೋದು. ನಾನು ತು ಹೋಗ್ತಾನೆ ಇದ್ದೆ, ಈ ನಡುವೆ ಹೋಗೋಕೆ ಆಗಿರಲಿಲ್ಲ ಫ್ರೆಂಡ್ಸ್, ತುಂಬ ದಿನ ಆಗಿದೆ ಹೋಗಿ. ಆದರೆ ಇವತ್ತು ಇವತ್ತು ನಾನು ಆ್ಯಕ್ಚುಲಿ ಅಂದ್ಕೊಂಡು ಇರಲಿಲ್ಲ ಹೋಗೋಣ ಅಂತ, ನಾನು ಸುಮ್ಮನೆ ಇದ್ದೆ. ನಮ್ಮ ಮನೆಯವರೇ ಹೋಗೋದ ದೇವಸ್ಥಾನಕ್ಕೆ ಅಂದರು, ಆಯಿತು ಅಂದ್ಬಿಟ್ಟು ಆಗ ಓಕೆ ಅಂದೆ. ಅದಕ್ಕೆ ಎಷ್ಟೊತ್ತಿಗೆ ಹೋಗೋದ ಅಂದರು, ಸಂಜೆ ಹೋಗೋದ ಅಂದ್ಬಿಟ್ಟು ರೆಡಿ ಆದೆ.
ನಾನು ಎಲ್ಲ ಹೇಳಲ್ಲ, ಮನೇಲೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಹೂವು ಒಂದು ತಗೋಬೇಕು, ನೋಡೋಣ ಅಲ್ಲೆಲ್ಲಾರು ಸಿಕ್ಕಿದ್ರೆ ಹೋಗ್ತಾ ದಾರಿಲೇ ತೊಗೊಂಡ್ಬಿಡ್ಬೇಕು. ಅಯ್ಯೋ ಅಲ್ಲಂತೂ ಮಾತಾಡ್ಸೋಕ್ಕೆ ಆಗೋದಿಲ್ಲ ಫ್ರೆಂಡ್ಸ್ ಹೂವನ. ದೇವಸ್ಥಾನದ ಹತ್ರ ಏನೇ ತೊಗೊಂಡ್ರು ತುಂಬ ಕಾಸ್ಟ್ಲಿ. ಆಮೇಲೆ ಅಲ್ಲಿ ತಗೊಂಡೇ ತಗೋತಾರೆ ಅಂತ ಕಮ್ಮಿನೇ ಮಾಡಲ್ಲ, ಮಾತಾಡ್ಸೋಕ್ಕೆ ಆಗಲ್ಲ. ಆಮೇಲೆ ಅಲ್ಲಿ ತರಕಾರಿಗಳು ಇಟ್ಟಿದ್ದಾರೆ, ಅಕ್ಕಪಕ್ಕ ಹಳ್ಳಿಗಳಿದೆಯಲ್ಲ ಊರುಗಳು, ಅಲ್ಲಿಂದ ತಗೊಬಂದು ಅದು ಸ್ವಲ್ಪ ಜನ ಎಲ್ಲ ಓಡಾಡೋ ಇದಲ್ವಾ. ಆಮೇಲೆ ಇವತ್ತು ಅಮಾವಾಸ್ಯೆಗೆ ಅಂತೂ ತುಂಬ ಜನ ಬರ್ತಾರೆ ಅಂದ್ಬಿಟ್ಟು ಬಟ್ಟೆಗಳ ತವಿಂದ ಎಲ್ಲನೂ ಇಟ್ಟಿರ್ತಾರೆ ಅಲ್ಲಿ. ನೋಡೋಣ, ಹೋದರೆ ವೀಡಿಯೋ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡಿರ್ತಾರೆ ಇವತ್ತು ಅಲಂಕಾರನೂ. ಆಮೇಲೆ ಇವಾಗ ಆಷಾಢ ಶುಕ್ರವಾರ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಹಾಗಾಗಿ ಚೆನ್ನಾಗಿ ಮಾಡಿರ್ತಾರೆ. ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ, ನೋಡೋಣ. ಸ್ವಲ್ಪ ಬೇಗನೆ ಮೂರು ಗಂಟೆ ಆಗೋಗಿದೆ. ಇವಾಗ ನಮ್ಮ ಮನೆಯವ್ರು ಬಂದರೆ ಒಂದು ಬಾಕ್ಸ್ಗೆ ಹಾಕೋತೀನಿ, ಇದೆಲ್ಲನೂ ಹಂಗೆ ಇಟ್ಕೊಳ್ಳಲ್ಲ, ಒಂದು ಬಾಕ್ಸ್ಗೆ ಹಾಕೋತೀನಿ. ಆಯ್ತು. ಇದು ಇದು ಅರ್ಶಿನ ಕುಂಕುಮ ಎಲ್ಲ ಇಲ್ಲೇ ಇಟ್ಕೋತೀನಿ. ಇದಕ್ಕೆ ಎಣ್ಣೆ ಹಾಕೋಬೇಕು, ಇಲ್ಲೇ ಇಟ್ಬಿಡ್ತೀನಿ. ಇದು ಅದಕ್ಕೆ ನೋಡಿ ಹಿಂಡಿದಕ್ಕೆ ಇಲ್ಲೇ ಆಯಿತು. ಚಿತ್ರಾನ್ನ ಮಾಡ್ಕೊಂಡ್ರೆ ಒಂದಿನ ಚಿತ್ರಾನ್ನಕ್ಕಾಗುತ್ತೆ. ಇದು ಚಿತ್ರಾನ್ನ ಮಾಡ್ಕೊಂಬಿಟ್ರೆ ಆಯಿತು. ಇವೆಲ್ಲನೂ ಒಂದು ಕವರ್ಗೆ ಹಾಕಿ ನೀಟಾಗಿ ತಗೊಂಡ್ರೆ ಆಯಿತು. ನಿಂಬೆಹಣ್ಣು ಹೂವು ಒಂದು ಅಲ್ಲಿ ತಗೋತೀನಿ, ಇನ್ನೇನಿಲ್ಲ. ಇದು ಅಕ್ಕಿ, ಒಂದು ಬೆಂಕಿಪಟ್ಟಣ, ಎಣ್ಣೆ, ಅರಿಶಿನ. ನೋಡಿ ಫ್ರೆಂಡ್ಸ್, ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡೆ, ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕೋತಿದ್ದೀನಿ. ಅಕ್ಕಿ, ಇದು ಅರಿಶಿನ, ಕುಂಕುಮ, ಊದ್ಗಡ್ಡಿ, ಬೆಂಕಿಪಟ್ಟಣ, ಕರ್ಪೂರ. ಸ್ವಲ್ಪ ಇದು ಉಪ್ಪು ತೊಗೊಂಡಿದ್ದೀನಿ ನೀರಿಸ್ಕೊಂಡು, ಅದು ಅಂಗಡಿದು ಸ್ವಲ್ಪ ನೀರು ತಗೊಳ್ಳೋಣ. ಇದು ಪ್ಲೇಟು, ಪ್ಲೇಟ್ ಬೇಕು, ಇಷ್ಟು ತೊಗೊಂಡಿದ್ದೀನಿ. ತೊಗೊಂಡೋಗಿ ಬರುವಾಗ ಎಲ್ಲ ಖಾಲಿ ಆಗುತ್ತೆ. ಕರ್ಚಿಪ್ಪು ಇಷ್ಟು ತೊಗೊಂಡೋಗೋದು. ನೋಡಿ ಫ್ರೆಂಡ್ಸ್, ರೆಡಿಯಾಗಿ ಹೊರಟ್ವಿ ಮೂರುವರೆಗೆ. ನನ್ನ ತಂಗಿನೂ ಬಂದಳು, ನಮ್ಮ ಅಜ್ಜಿ, ನಾನು, ನನ್ನ ಮಗ ಎಲ್ಲರೂ ಆಟೋದಲ್ಲಿ ಹೊರಟ್ವಿ. ಅಂದರೆ ಟ್ರಾಫಿಕ್ ಜಾಸ್ತಿ ಅಲ್ವಾ, ಅಲ್ಲಿಗೆ ಹೋಗೋಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು. ಟ್ರಾಫಿಕ್ ಎಲ್ಲ ಫೇಸ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ. ಇದು ಬಂದ್ಬಿಟ್ಟು ಅಂಗಳ ಪರಮೇಶ್ವರಿ ದೇವಸ್ಥಾನ, ನಾವು ಹೋಗೋ ರೂಟಲ್ಲಿ ಸಿಗುತ್ತೆ. ಒಂದು ಸಲ ಯಾವಾಗಲಾದರೂ ಹೋದಾಗ ವೀಡಿಯೋ ಮಾಡ್ತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು, ದೊಡ್ಡದಾಗಿದೆ ಒಳಗಡೆ. ನೋಡೋಕೆ ಈ ಥರ ಕಾಣಿಸುತ್ತೆ, ಒಳಗಡೆ ತುಂಬ ದೊಡ್ಡದಾಗಿದೆ ದೇವಸ್ಥಾನ. ಮತ್ತು ಹಂಗೆ ಅದನ್ನು ಬಿಟ್ಟು ಮುಂದೆ ಹೋದ್ವಿ. ಆಮೇಲೆ ಹತ್ರ ಹತ್ರ ದೇವಸ್ಥಾನ ಹತ್ರನೇ ಬಂದ್ವಿ. ಅಂದರೆ ಇವತ್ತು ಸಂಜೆ ಬೇಗನೆ ಹೋದ್ವಲ್ವ, ಜನ ಇರಲಿಲ್ಲ. ಬೆಳಗ್ಗೆ ಹೊತ್ತು ಹೋದರೆ ತುಂಬಾ ಜನ ಇರ್ತಾಯಿದ್ರು. ಈ ಸಲ ಸದ್ಯ ನಾ ಮೂರುವರೆ, ನಾಲ್ಕು, ನಾಲ್ಕೂವರೆಗೆಲ್ಲ ಹೋದ್ವಿ ನೋಡಿ. ಹೋದ್ವಿ, ಜನ ಸ್ವಲ್ಪ ಕಡಿಮೆನೇ ಇದ್ದರು. ಹಾಗಾಗಿ ನಾನು ಆಲ್ರೆಡಿ ನಿಂಬೆಹಣ್ಣೆಲ್ಲ ಮನೇಲೇ ಕಟ್ ಮಾಡಿ ರೆಡಿ ಮಾಡ್ಕೊಂಡಿರೋದ್ರಿಂದ ಹೋಗೇನು ತೊಂದರೆ ಆಗಿಲ್ಲ. ಕೈ ಕಾಲು ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಆ ಕಡೆ ನೀರು ಬೇರೆ ಕಡೆ ಆ ಕಡೆ ಹೋಗಬೇಕು.
ಕಾಲು ತೊಳೆಯೋಕ್ಕೆ ಆ ಕಡೆ ಹೋಗಿ ಕಾಲೆಲ್ಲ ತೊಳ್ಕೊಂಡು ಆಮೇಲೆ ರೆಡಿ ಮಾಡು ಆಲ್ರೆಡಿ ನಾನೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ನಲ್ಲ, ಹಾಗಾಗಿ ಆಮೇಲೆ ನಮ್ಮ ಹುಡುಗನ ವೀಡಿಯೋ ಮಾಡು ಅಂದರೆ ಇಲ್ಲ ಮಾಡೋಂಗಿಲ್ಲ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಅಂತ ಹೇಳ್ತಾನೆ ಇದ್ದ. ಒಳಗಡೆ ಮಾಡೋಂಗಿಲ್ಲ, ಈಚೆ ಹೆಂಗಾದರೂ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಆದರೆ ಇವ್ನು ನೋಡಿದ್ರೆ ಫೋನ್ ಇಸ್ಕೊಂಡು ಮಾಡೋಕ್ಕೆ ಅಳ್ತಿದ್ದ, ವೀಡಿಯೋ ಮಾಡೋಕ್ಕೆ. ಮತ್ತು ನಾನೆಲ್ಲ ಅದೇ ರೆಡಿ ಮಾಡ್ಕೊಂಡು ಹೋಗಿದ್ನಲ್ವ, ಎಲ್ಲನೂ ನಮ್ಮ ಅಜ್ಜಿ, ಆಮೇಲೆ ನನ್ನ ತಂಗಿ ಎಲ್ಲನೂ ತಟ್ಟೆ ಮನೆಯಿಂದನೇ ತೊಗೊಂಡೋಗಿದ್ವಿ. ಆಮೇಲೆ ಅದನ್ನು ತಟ್ಟೆಗೆ ನಾನು ಹೇಳಿದ್ನಲ್ಲ, ಆ ತಟ್ಟೆ ಯೂಸ್ ಮಾಡೋಂಗಿಲ್ಲ ಮಾಮೂಲಿ ಇದು ಅಂದ್ಬಿಟ್ಟು ಸ್ಟೀಲ್ ತಟ್ಟೆನೇ ತೊಗೊಂಡೋಗಿದ್ದೆ. ಹಿತ್ತಾಳೆದಿದೆ, ಮೇಲ್ಗಡೆ ಇದೆ, ಅದು ಎತ್ತು ಈಚೆ ಇಟ್ಕೋಬೇಕು ಎತ್ತಿ. ಆಮೇಲೆ ಮತ್ತೆ ಅದನ್ನೇ ದೀಪಗಳೆಲ್ಲ ಬಾಕ್ಸಲ್ಲಿ ಹಾಕ್ಕೊಂಡು ಅದೇ ನಿಂಬೆಹಣ್ಣು ಕಟ್ ಮಾಡಿ ರೆಡಿ ಮಾಡ್ಕೊಬಂದಿದ್ದೆ. ಅದೆಲ್ಲನೂ ಹಾಕಿ ರೆಡಿ ಮಾಡಿಬಿಟ್ಟು ಹೂವು ಎಲ್ಲ ತೊಗೊಂಡು, ಹೂವು ಅಲ್ಲೇ ತೊಗೊಂಡೆ. ಕಾಲು ಕೆ ಜಿ ಐವತ್ತು ರೂಪಾಯಿ ಅಂದರು, ನೂರು ಗ್ರಾಮ್ ತೊಗೊಬಂದು ಇಪ್ಪತ್ತು ರೂಪಾಯಿಗೆ ತೊಗೊಬಂದು ಆಮೇಲೆ ನೋಡಿ ನನ್ನ ತಂಗಿ ಎಲ್ಲ ಹೂವು ಎಲ್ಲ ಮುಡಿಸ್ತಾ ಇದ್ದಾಳೆ. ನಾನೆಲ್ಲ ದೀಪ ಎಲ್ಲ ಹಚ್ಚಿ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಅಕ್ಕಿ ಎಲ್ಲ ಹಾಕ್ಕೊಂಡು ಎಲ್ಲನೂ. ಆಮೇಲೆ ನಮ್ಮ ಅಜ್ಜಿ ಅದಕ್ಕೆ ಸ್ವಲ್ಪ ಇದು ಏನು ಕರ್ಪೂರನೆಲ್ಲ ತುದಿಗೆ ಹಚ್ಚಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡಿಕೊಂಡು ಆಮೇಲೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಸದ್ಯ ಜನ ರಶ್ ಇರಲಿಲ್ಲ, ಆರಾಮಾಗಿ ದರ್ಶನ ಚೆನ್ನಾಗಾಯಿತು. ಆದರೆ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್, ಹಾಗಾಗಿ ಒಳಗಡೆ ಎಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಚೆ ಕಡೆ ಮತ್ತು ಆ ಕಡೆ ಶಾಕಂಬರಿ ದೇವ್ ಇದೆ, ದೇವರಿದೆ, ಅಲ್ಲಿ ಮಾಡ್ಬೋದು, ಅಲ್ಲಿ ಏನು ತೊಂದರೆ ಇಲ್ಲ. ಮತ್ತು ಇನ್ನೊಂದು ಆಂಜನೇಯ ಸ್ವಾಮಿ ಇದೆ, ಇಲ್ಲಿ ಮಾತ್ರ ಬನಶಂಕರಿ ಅಮ್ಮನ ಹತ್ರ ಮಾತ್ರ ಮಾಡಿಸಲ್ಲ, ವೀಡಿಯೋ ಮಾಡೋಂಗೆ ಇಲ್ಲ ಅಲ್ಲಿ, ಆ ಥರ ಮಾಡಿಬಿಟ್ಟಿದ್ದಾರೆ. ಆಮೇಲೆ ವೀಡಿಯೋ ಮಾಡೋಂಗಿಲ್ಲ ಅಂದಮೇಲೆ ಇನ್ನು ಫೋನ್ಗಿನ್ ತೆಗೆದು ಯಾಕೆ ಸುಮ್ಮನೆ ಅವ್ರ ಹತ್ರ ಬೈಸ್ಕೊಳ್ಳೋದು ಅಂದ್ಬಿಟ್ಟು ನಾವು ವೀಡಿಯೋ ಮಾಡಿಲ್ಲ ಒಳಗಡೆ. ಇದನ್ನು ರೆಡಿ ಮಾಡ್ಕೊಂಡು ಹೋಗೋದೇ ಒಂದು ಅಷ್ಟೊತ್ತಾಯಿತು. ಹೇಳಿದ್ನಲ್ಲ, ಅದೆಲ್ಲ ರೆಡಿ ಮಾಡಿ ಆಮೇಲೆ ಬೇಗ ಬೇಗ ಹೋಗ್ಬಿಡೋಣ. ಸಂಜೆ ಆಯ್ತಾ ಆಯ್ತಾ ಜನ ಎಲ್ಲ ಕೆಲಸದಿಂದ ಬರೋರೆಲ್ಲ, ಕೆಲವರು ಇವತ್ತು ಅಮಾವಾಸ್ಯೆ ಅಲ್ವಾ ಇಲ್ಲೇ ಹೋಗ್ಬಿಟ್ಟು ಹೋಗೋಣ ಅಂತ ಬರೋರು ಜಾಸ್ತಿ. ಆಮೇಲೆ ಅಲ್ಲಿ ಕೆಲಸದಿಂದ ಸುತ್ತ ಬರೋರೆಲ್ಲ ಜಾಸ್ತಿ, ಒಂದು ಸರೌಂಡಿಂಗ್ ಅದು ದೇವಸ್ಥಾನ, ಹಂಗಾಗಿ ಸುತ್ತ ಬರ್ತಾರೆ ಅಂದ್ಬಿಟ್ಟಿದ್ದೆ. ನಾವೇನು ಮಾಡಿದ್ವಿ, ಬೇಗ ಬೇಗ ಹೋಗೋಣ ಅಂತ ರೆಡಿ ಮಾಡ್ಕೊಂಡ್ವಿ. ಮತ್ತು ಈ ಸಲ ತರಕಾರಿಗಳು ಏನು ಜಾಸ್ತಿ ಇಕ್ಕಿರಲಿಲ್ಲ, ಇಲ್ಲ ಖಾಲಿ ಮಾಡಿಸ್ಬಿಟ್ಟಿದಾರೋ ಇಲ್ಲ ಇಕ್ಕಲಿಲ್ವೋ ಗೊತ್ತಿಲ್ಲ. ನಾವು ಹೋದಾಗ ಎಷ್ಟು ತರಕಾರಿ ಹಣ್ಣುಗಳೆಲ್ಲ ಇಡ್ತಿದ್ರು ಅಂದರೆ ಅಷ್ಟೊಂದು ಇರ್ತಿತ್ತು. ನಾವು ಬರುವಾಗ ನೋಡ್ತೀವಿ, ನಾನೆಲ್ಲೋ ಲೇಟಾಗಿದ್ದೆಲ್ಲ, ಅದಕ್ಕೆ ನಾವು ಬೇಗ ಬಂದ್ಬಿಟ್ಟಿದ್ದೀವಲ್ಲ ಅದಕ್ಕೆ ಇಟ್ಟಿಲ್ವೇನೋ ನೋಡೋಣ, ಆ ಕಡೆಯಿಂದ ಬರೋಷ್ಟ್ರಲ್ಲಿ ಲೇಟ್ ಆಗುತ್ತಲ್ಲ ಆವಾಗ ಬಂದು ಇಟ್ಟಿರ್ತಾರೇನೋ ಅಂದ್ಕೊಂಡ್ರೆ ಅದೇ ಎಲ್ಲೋ ತೆಗೆಸ್ಬಿಟ್ಟಿದಾರೋ ಏನೋ ಗೊತ್ತಿಲ್ಲ. ಯಾರೂ ಇಲ್ಲ, ತರಕಾರಿಯವರೇ ಇಲ್ಲ. ಒಂದೋ ಎರಡೋ ಸೊಪ್ಪು ಇಟ್ಟಿದ್ರು ಅಷ್ಟು ಬಿಟ್ಟರೆ ಒಂದು ಹಣ್ಣುಗಳು, ಅದು ಗುಡ್ಡೆ ಎಷ್ಟು ಅಂದರೆ ಐವತ್ತು ರೂಪಾಯಿ ಅಂದರು. ಅವಳು ನನ್ನ ತಂಗಿ ಬೇಡ ಬಾ ಅಂತಂದ್ಲು, ಹಂಗಾಗಿ ಏನೂ ಇಟ್ಟಿಲ್ಲ. ಆಮೇಲೆ ಇಲ್ಲಿ ಬೇರೆ ಕಂಬಿಗಳನ್ನೆಲ್ಲ ಜೋಡಿಸ್ತಾಯಿದ್ರು, ಯಾಕೆಂದರೆ ಸಂಜೆ ಆಗ್ತಾ ಆಗ್ತಾ ಜನ ಜಾಸ್ತಿ ಆಗಿಬಿಡ್ತಾರೆ ಅಂತ ಆ ಕ್ಯೂಗೆ ಕಂಬಿಗಳನ್ನ ಸಪ್ರೇಟಾಗಿ ಎತ್ತಿಕ್ಬಿಟ್ಟಿದ್ರು. ಅದು ಕ್ಯೂರು ಇವಾಗ ಜನ ಜಾಸ್ತಿ ಆದರೆ ಗ ಗಜಿಬಿಜಿ ಆಗುತ್ತೆ ಅಂತ ಕಂಬಿಗಳನ್ನ ತಂದು ತಂದು ಜೋಡಿಸ್ತಾ ಇದ್ದಾರೆ. ಆಮೇಲೆ ನೋಡಿಬಿಟ್ಟು ಫಸ್ಟ್ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ, ಆಮೇಲೆ ಬೇಕಾದರೆ ಏನಾದರೂ ಆಗಲಿ ಅಂದ್ಬಿಟ್ಟು ಆಗ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಅಜ್ಜಿ ಸುಮ್ಮನೆ ಕೂತ್ಕೊಂಡಿದ್ರು. ಆಮೇಲೆ ನಾನೆಲ್ಲ ಅದಕ್ಕೆ ಕರ್ಪೂರ ಎಲ್ಲ ಹಚ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಹೋದ್ವಿ. ಆಮೇಲೆ ದೀಪನೂ ಅಷ್ಟೇ ಹಚ್ಬಿಟ್ಮೇಲೆ ಬಿಸಿಗೆ ಹಿಡ್ಕೊಳಕ್ಕಾಗಲ್ಲ, ಹಂಗಾಗಿ ಒಳಗಡೆನೇ ಹಚ್ಕೊಳ್ಳೋಣ, ಈಚೆ ಹಚ್ಚೋದು ಬೇಡ ಅಂದ್ಬಿಟ್ಟು ನಾವು ಹಚ್ಚಿಲ್ಲ. ಹಾಗೆ ಅದು ಕರ್ಪೂರ ಅದು ನಮ್ಮ ಅಜ್ಜಿನೂ ಸ್ವಲ್ಪ ಹಚ್ತಾ ಇದ್ದಾರೆ ದೀಪ ಬತ್ತಿಗೆ, ಬೇಗ ಹತ್ಕೊಳ್ಳುತ್ತೆ ಅಂತ. ನಾನು ಸ್ವಲ್ಪ ಹಂಗೆ ಎಲ್ಲ ಅದಕ್ಕೂ ಹಚ್ಚಿ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಒಳಗಡೆ ಹೋಗೋಣ. ಇವನು ಅವನಂತೂ ನೀಟಾಗಿ ವೀಡಿಯೋ ಮಾಡು ಅಂದರೆ ಮಾಡೇ ಇಲ್ಲ. ಇದು ನನ್ನ ತಂಗಿ ಮಾಡಿರೋದು, ನಾನೇ ಆನ್ ಮಾಡಿಬಿಟ್ಟು ಹಿಡ್ಕೊ ಹಿಂಗೆ ಅಂದ್ಬಿಟ್ಟು ಅವ್ಳ ಕೈಲಿ ಕೊಟ್ಬಿಟ್ಟು ನಾನು ರೆಡಿ ಮಾಡ್ಕೊತಾ ಇದ್ದೆ. ಆವಾಗ ಅವಳು ಸುಮ್ಮನೆ ಹಿಡ್ಕೊಂಡು ನಿಂತಿದ್ಲು. ಅವನಂತೂ ಪತ್ತೆನೇ ಇಲ್ಲ ಆಸಾಮಿ. ಹಿಡ್ಕೊ ಅಂದರೆ ಅಯ್ಯೋ ಅವನಿಗೆ ಸಂಕಟ, ಹಿಡ್ಕೊಳ್ಳೋಕ್ಕೆ ಆಗೋದಿಲ್ಲ ಫೋನ್. ಮೊದ್ಲು ಹೆಂಗೂ ವೀಡಿಯೋ ಮಾಡೋರು ಅಂದರೆ ಈಗ ವೀಡಿಯೋ ಮಾಡೋಕ್ಕೆ ಅಯ್ಯೋ ಹೋಗಿ ನಾನು ಮಾಡಲ್ಲ ನೀನು ಮಾಡಲ್ಲ, ನಾನು ಮಾಡಲ್ಲ ನೀನು ಮಾಡಲ್ಲ, ಅಯ್ಯೋ ತುಂಬ ಬೇಜಾರಾಗುತ್ತೆ. ಹೀಗೆ ಎಲ್ಲ ರೆಡಿ ಮಾಡಿಕೊಂಡು ಹೊರಟ್ವಿ. ಹೋಗ್ತಾ ಹೋಗ್ತಾ ನಾನು ಅದೇ ಹೇಳ್ದಂಗೆ ಅವ್ನು ವೀಡಿಯೋ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿಲ್ಲ. ಆಮೇಲೆ ಒಳಗಡೆ ಮಾಡೋಂಗೂ ಇಲ್ಲ ವೀಡಿಯೋನ, ಸುಮ್ಮನೆ ಆಮೇಲೆ ಅವ್ರ ಹತ್ರ ಎಲ್ಲ ಬೈಸ್ಕೊಳ್ಳೋದು ಯಾಕೆ ಅಂದ್ಬಿಟ್ಟು ನಾನು ವೀಡಿಯೋ ಏನು ಮಾಡಲಿಲ್ಲ, ಮಾಮೂಲಿ ಈಚೆ ಮಾಡಿದ್ದಷ್ಟೇ. ಒಟ್ಟಿನಲ್ಲಿ ಒಳಗೆ ದರ್ಶನ ಚೆನ್ನಾಗಾಯಿತು. ಆಮೇಲೆ ಮತ್ತೆ ನಾನು ತಟ್ಟೆ ಬೇರೆ ಇಟ್ಕೊಂಡಿದ್ದೆ ಪೂಜೆದು, ಇಲ್ಲಾಂದಿದ್ರೆ ಹೆಂಗಾದರೂ ಪರ್ಸ್ ಹಿಡ್ಕೊಂಡಾದರೂ ಇಟ್ಕೊಂಡು ಹೆಂಗೋ ವೀಡಿಯೋ ಮಾಡ್ಬೋದಾಗಿತ್ತು. ದೀಪ ನಾನೇ ಬೆಳಗ್ತಾ ಇದ್ನಲ್ವ, ಹಂಗಾಗಿ ಅದೇನು ಮಾಡೋಕ್ಕಾಗಲಿಲ್ಲ ವೀಡಿಯೋನ. ಆಮೇಲೆ ಈಚೆಗೆ ಬಂದ್ವಿ. ಇದು ಶಾಕಂಬರಿ ಪಕ್ಕದಲ್ಲೇ ಇರುವಂಥದ್ದು ಶಾಕಂಬರಿ ದೇವಿ ಮತ್ತು ಆಂಜನೇಯ ಸ್ವಾಮಿ ಇದೆ. ಅಲ್ಲಿ ಬೇಕಾದರೆ ನೀವು ಎಷ್ಟಾದರೂ ತೊಗೋಬೋದು. ನಾವಲ್ಲಿ ದೀಪ ಎಲ್ಲ ಬೆಳಗ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ನೋಡಿ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಶಾಕಂಬರಿ ದೇವಿ. ಆಮೇಲೆ ಹಂಗೂ ಇಲ್ಲೂ ಬೈತಾರೇನೋ ಒಟ್ನಲ್ಲಿ ಬೋರ್ಡ್ ಹಾಕಿದ್ದಾರೆ. ಸದ್ಯ ಯಾರು ಏನು ಅಂದಲಿಲ್ಲ. ಅಲ್ಲೂ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ಆಮೇಲೆ ಜನ ಜಾಸ್ತಿ ಆಗ್ತಾನೇ ಇದ್ದರು. ನಾವು ಇಲ್ಲೆಲ್ಲ ದರ್ಶನ ಮಾಡಿಕೊಂಡು ಒಟ್ನಲ್ಲಿ ಚೆನ್ನಾಗಿ ದರ್ಶನ ಆಯಿತು, ಜನ ರಶ್ ಇರಲಿಲ್ಲ. ಆರಾಮಾಗಿ ಇಲ್ಲಿ ಅಲ್ಲಿ ಎಲ್ಲ ಚೆನ್ನಾಗಿ ದರ್ಶನ ಮಾಡಿಕೊಂಡು ಆಮೇಲೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಪ್ರಸಾದಕ್ಕೆ ಹೋದ್ವಿ. ಪ್ರಸಾದ ಹತ್ರನೂ ಅಷ್ಟೇ ಏನಷ್ಟು ಇರಲಿಲ್ಲ. ಆದರೆ ಜನ ಜಾಸ್ತಿ ಬರ್ತಾರೆ ಇವತ್ತು ಅಮಾವಾಸ್ಯೆ ಅಂದ್ಬಿಟ್ಟು ಜಾಸ್ತಿ ಹಾಕಲಿಲ್ಲ. ಪೊಂಗಲ್ಲು ಮತ್ತು ಅವಲಕ್ಕಿದು ರಸಾಯನ ಮಾಡ್ತಾರಲ್ಲ ಅದು ಮಾಡಿದರು. ಜಾಸ್ತಿ ಆಗ್ತಾ ಇರಲಿಲ್ಲ. ಅದು ಯಾರೋ ಇನ್ನೊಬ್ರು ಇನ್ನೊಂದು ಸಲ ಕೇಳೋಕೆ ಬಂದರೆ ಜನ ಜಾಸ್ತಿ ಇದ್ದಾರೆ ಅಂತ ಒಂದೊಂದು ಸೌಟೆ ಹಾಕಿ ಹಾಕಿ ಕಳಿಸ್ತಾಯಿದ್ರು. ಆಮೇಲೆ ನನ್ನ ಮಗನೂ ಹೋದ, ಪಾಪ ಅವ್ನಿಗೆ ಇನ್ನೊಂದು ಸಲ ಹೋದಾಗ ಹಾಕಲೇ ಇಲ್ಲ, ಆಗ ಇಲ್ಲ ಅನ್ಕ ಕಳಿಸ್ಬಿಟ್ರು. ಒಂಥರ ಬೇಜಾರಾಯಿತು, ಹೋಗಿರೋದಕ್ಕಾದರೂ ಸುಮ್ಮನೆ ಹಾಕಿ ಕೊಡ್ಬೋದಾಗಿತ್ತಲ್ವ ಅಂತ ಅನ್ನಿಸ್ತು. ಅದರಲ್ಲಿ ಏನೋ ಅವ್ರು ಏನು ಜಾಸ್ತಿ ಹಾಕಲಿಲ್ಲ, ಒಂದು ಅರ್ಧ ಅರ್ಧ ಸೌಟೆ ಹಾಕಿದ್ದಿದ್ದು. ಏನಂದರೆ ಒಂದು ಪ್ರಸಾದ ಅಂತ ತಿನ್ಕೊಂಡು ಬಂದ್ವಿ. ಮಾಮೂಲಿ ಹೋಗ್ಬೇಕಾದ್ರೆ ಇದು ಈಚೆ ಬಂದು ಎಲ್ಲ ಉಪ್ಪು ಎಲ್ಲ ತಗೊಂಡೋಗಿದ್ನಲ್ಲ, ಉಪ್ಪು ಕರ್ಪೂರ ಊದ್ಗಡ್ಡಿ ಎಲ್ಲ ಬೆಳಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಎಲ್ಲ ಈಚೆ ಬಂದು ಬೆಳಗ್ಬಿಟ್ಟು ಆಮೇಲೆ ತರಕಾರಿ ಇರಲಿಲ್ಲ, ನೋಡಿದ್ವಿ, ತರಕಾರಿದೆಲ್ಲ ಏನೂ ಇರಲಿಲ್ಲ. ಈ ಥರ ಹೋಗಿ ಮುಗಿಸ್ಕೊಂಡು ಬಂದ್ವಿ.
ಬರ್ತಾ ಅಲ್ಲಿ ನಮಗೆ ಹದಿನೈದು ರೂಪಾಯಿ ಪಾನಿಪುರಿ, ಮೊದಲು ಹತ್ತು ರೂಪಾಯಿಗೆ ಮಾರ್ತಿದ್ರು, ಇವಾಗ ಹದಿನೈದು ರೂಪಾಯಿಗೆ ಸಿಗುತ್ತೆ. ಹಂಗಾಗಿ ನಾವು ಅಲ್ಲೇ ತಿನ್ಕೊಂಡು ಹೋಗೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳಿದೆ. ಅವರು ಅಲ್ಲಿಗೆ ಕರ್ಕೊಂಬಂದರು, ಬಂದ್ವಿ. ಆದರೆ ತುಂಬ ಜನ ಇದ್ದರು, ತುಂಬ ಲೇಟ್ ಆಯಿತು ಒಟ್ನಲ್ಲಿ ಅಲ್ಲಿ. ಒಟ್ಟಿನಲ್ಲಿ ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಈಸ್ಕೊಂಡು ತಿಂದ್ಬಿಟ್ಟು ಮನೆಗೂ ಪಾರ್ಸಲ್ ತಗೊಂಡು ಬರೋ ಅಷ್ಟರಲ್ಲಿ ತುಂಬಾ ಲೇಟ್ ಆಯಿತು.
ನಾವಂತ ಹೇಳಿದ್ದೀನಿ. ಅಜ್ಜಿ ಒಂದ್ ಎರಡು ಕೊಡು. ತಿಂತದೆ ನಿಧಾನ.
ಯಾಕೆಂದರೆ ತುಂಬ ಜನ ಇದ್ದಾರೆ. ನಾವು ಹತ್ತು ರೂಪಾಯಿ ಇದ್ದಾಗಿಂದನೂ ಹೋಗ್ತಾ ಇದ್ದೀವಿ. ಅಂದರೆ ಕಮ್ಮಿ ಅಂದ್ಬಿಟ್ಟು ಏನು ಚೆನ್ನಾಗಿರಲ್ಲ ಅಂತಲ್ಲ, ತುಂಬ ಚೆನ್ನಾಗಿರುತ್ತೆ. ಆದರೆ ಏನಪ್ಪ ಅಂದರೆ ಜನ ಒಂದು ಪ್ಲೇಟ್ ತಿನ್ನೋದಕ್ಕೆ ಎರಡು ಪ್ಲೇಟ್ ತಿನ್ಕೊಂಡು ಇರ್ತಾರೆ. ಹಂಗಾಗಿ ತುಂಬ ಜನ ಇರ್ತಾರೆ. ನಾವೇನೇ ಎರಡೆರಡು ಪ್ಲೇಟ್ ತಿನ್ಕೊಂಡು ಪಾರ್ಸಲ್ ತಗೊಂಡು ಬರೋ ಅಷ್ಟರಲ್ಲಿ ಲೇಟಾಗೋಯ್ತು. ಒಟ್ನಲ್ಲಿ ಆ ಕಡೆ ಹೋದಾಗಲೆಲ್ಲ ಹದಿನೈದು ರೂಪಾಯಿ ಪಾನಿಪುರಿ ಅಂತೂ ಮಿಸ್ ಮಾಡ್ಕೊಳ್ಳಲ್ಲ, ತಿಂತಾ ಇರ್ತೀವಿ.
ಬರ್ತೀನಿ ಅಂತ.
ನೀವು ಆ ಕಡೆ ಹೋದರೆ ವಿಜಯನಗರದ ಕಡೆ ನೋಡಿ ಹದಿನೈದು ರೂಪಾಯಿ ಪಾನಿಪುರಿ, ಮಸಾಲೆ ಪುರಿನ ಎಂಜಾಯ್ ಮಾಡ್ಬೋದು friends. Thank you for watching friends.